Good morning everyone. ನಾನಿವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ನಂದು ಗಾಡಿ ಈ ಸಲ ಮಾನ್ಸೂನ್ ರೈಡ್ಗಂತ ಹೇಳಿ ಪ್ಲ್ಯಾನ್ ಮಾಡಿ, ಪ್ಲ್ಯಾನ್ ಕೂಡ ತುಂಬ ದೊಡ್ಡದಾಗಾಯಿತು, ಚೆನ್ನಾಗಾಯಿತು. ಏನು ನಮ್ಮದು ಕರ್ನಾಟಕದಲ್ಲಿ ಏನು ವೆಸ್ಟರ್ನ್ ಘಾಟ್ಸ್ ಇದೆ ಅದನ್ನೆಲ್ಲ ಕವರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನನ್ನ ಪ್ಲ್ಯಾನ್ ಟ್ರಿಪ್ಪಲ್ಲಿ ಏನಿದೆ ಅಂದರೆ ತುಂಬಾ ಆಫ್ ರೋಡ್ಸ್ ಇದೆ. ಸಮ್ ಪ್ಲೇಸಲ್ಲಿ ಬಂದ್ಬಿಟ್ಟು ಹೇಗೆ ಹೇಳೋದು, ತುಂಬ ಡೇಂಜರಸ್ ರೋಡ್ ಕೂಡ ಇದೆ. ನಂದು ವಿ ಸ್ಟ್ರೋಮಲ್ಲಿ ನನಗೇನು ಪ್ರಾಬ್ಲಮ್ ನಾನು ಫೇಸ್ ಮಾಡ್ತಾ ಇದ್ದೆ ಅಂದರೆ, ಏನಾದ್ರು ಓವರ್ಟೇಕ್ ಮಾಡ್ತಾ, ಯೂಶಲಿ ಇದು ಎಲ್ಲ ಗಾಡೀಲೂ ಬರುತ್ತೆ, ಇದಕ್ಕೆ ಪ್ರಾಬ್ಲಮ್ ಅಂತಲೇ ಹೇಳಲ್ಲ. ಸೊ ನನಗೆ ತುಂಬ ಸ್ಮೂತ್ನೆಸ್ ಬೇಕು. ನನ್ನ ಇಂಜಿನ್ ಇದೆಯಲ್ಲ, ಆಫ್ ರೋಡಲ್ಲಿ ಕೂಡ ಒಳ್ಳೆ ಪ್ರಿಫರೇಬಲ್ ಆಗಿ ಹೊಡಿಯಂಗಿರಬೇಕು, ಆನ್ ರೋಡಲ್ಲಿ ಕೂಡ ಪ್ರಿಫರೇಬಲ್ ಹೊಡಿಯಂಗಿರಬೇಕು. ತುಂಬ ಆಲ್ಮೋಸ್ಟ್ ನಂದು ಟ್ರಿಪ್ ಬಂದುಬಿಟ್ಟು ಒಂದು thousand six hundred kilometres travel ಮಾಡೋದಿದೆ ಇದರಿಂದನೇ. ಸೊ ಇದೇ ವೆಹಿಕಲ್ ಮಾಡಬೇಕು ನಾನು. ಸೊ ಅದಕ್ಕೋಸ್ಕರ ಏನು ಪ್ಲ್ಯಾನ್ ಮಾಡಿದೆ ಅಂದರೆ, ಇವತ್ತು ಸರಿ ನಮ್ಮ ಆಫೀಸ್ ಹತ್ರ ಹಬ್ಬ ಹತ್ರ ಬಂದೆ, ಸುಮ್ಮನೆ ಇದನ್ನು ನೋಡ್ತಾ ನೋಡ್ತಾ ನನಗೇನು ಅನ್ನಿಸ್ತು, ಗಾಡಿಗೆ ಫ್ಯೂಲ್ ಎಕ್ಸ್ ಹಾಕೋಣ. ಫ್ಯೂಲ್ ಎಕ್ಸ್ ಹಾಕಿದ್ರೆ ಏನಾಗುತ್ತೆ ಅಂದರೆ, ಲೈಕ್ ನನ್ನ ಗಾಡಿಗೆ ಫ್ಯೂಲ್ ಎಕ್ಸ್ ಹಾಕೋದ್ರಿಂದ fuel ಕನ್ಸಂಪ್ಷನ್ ಕೂಡ ನನಗೆ ಹೆಲ್ಪ್ ಆಗುತ್ತೆ ಒಂದು, ಮತ್ತು ಏನು ಗಾಡಿ ಓಡಿಸ್ತಾ ಲ್ಯಾಗಿಂಗ್ ಪ್ರಾಬ್ಲಮ್ ಇರುತ್ತೆ ಅದನ್ನು ಕೂಡ ಕ್ಲಿಯರ್ ಆಗುತ್ತೆ ಅಂತ ನಾನು ನೋಡಿದೆ ಒಂದು ವೀಡಿಯೋದಲ್ಲಿ ಹೀಗೆ. ಸೊ ಅದಕ್ಕೋಸ್ಕರ ನಾನೀಗ ಫ್ಯೂಲ್ ಎಕ್ಸ್ ಹಾಕೋಣ, ಫ್ಯೂಲ್ ಎಕ್ಸಿಂದ ಏನೇನು ಯೂಸ್ ಇದೆ, ಏನೇನು ಆಗುತ್ತೆ, ಫ್ಯೂಲ್ ಎಕ್ಸ್ ಏನಕ್ಕೋಸ್ಕರ ಹಾಕಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಒಬ್ಬ ಕನ್ನಡ ಬ್ಲಾಗರ್ ಆಗಿರೋದ್ರಿಂದ ಆದಷ್ಟು ಕನ್ನಡದಲ್ಲೇ ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಗುರುವೆ, ಅಂತೂ ಇಂತೂ ಸೀದಾ ನಾನು ಆಫೀಸಿಂದ motosouls ಹತ್ರ ಬಂದೆ ಅಂತ ಆಯಿತು. ಇನ್ನೇನು ಮೋಟೋ ಸೋಲಲ್ಲಿ ಬ್ಯುಸಿ ಇದ್ದಾರೋ ಫ್ರೀ ಇದ್ದಾರೋ ಒಂದು ಗೊತ್ತಿಲ್ಲ. ಸೊ ನೋಡ್ಬೇಕು ಏನು ಕತೆ ಅಂತ ಹೇಳಿ. Okay Mahesh bro, hi. Fuel X ಹಾಕಿ ಹಾಕಿ.
ಹಾಕಣ ಹಾಕಣ
ನಮ್ಮ ರಥ ಅಂತೂ ಒಳಗೆ ಬಂತು, ಈಗ ಹಂಗಂಗೆ ಹಂಗಂಗೆ ಕೆಲಸ ಸ್ಟಾರ್ಟ್ ಆಗುತ್ತೆ.
ಒಂದು ಫೋನ್ ಮಾಡಿ.
ಓಕೆ ಗುರುವೆ, ನನ್ನ ಕೈಲಿ ಬಾಕ್ಸ್ ಅಂತೂ ಬಂದಿದೆ ಫ್ಯೂಲ್ ಎಕ್ಸ್ದು, ರೇಸಿಂಗ್ ಡೈನಾಮಿಕ್ಸ್ ಅವ್ರದ್ದು. ಸೊ ಇದನ್ನು ಅನ್ಬಾಕ್ಸ್ ಅಂತೂ ಮಾಡೋಣ. ಸೊ ಹೆಂಗಿರುತ್ತೆ ನೋಡೋಣ. ಈಗ ಓಪನ್ ಮಾಡ್ತಿದ್ದಂಗೆ ಇದರಲ್ಲಿ ಯೂಸರ್ ಮ್ಯಾನುವಲ್ ಅಂತೂ ಒಂದು ಸಿಕ್ಕಿದೆ, ವ್ಯಾರಂಟಿ ಕಾರ್ಡ್. ಓಕೆ, ಏನೇನು ಡಿವೈಸ್ಗಳಿದೆ ಇದರಲ್ಲಿ. ಫ್ಯೂಲ್ ಎಕ್ಸ್ ಮಾಡೆಲ್ ಇದು, ಇದು ವೈರಿಂಗು, ಇದು ಹ್ಯಾಂಡಲ್ ಹತ್ರ switch, tags, key chains, warranty card. Okay, ಏನು ನೋಡ್ತಾ ಇದ್ದಿರಲ್ಲ ಇದು ಇದು ಕಂಪ್ಲೀಟಾಗಿ ಬಂದ್ಬಿಟ್ಟು ಪ್ಲಗ್ ಆ್ಯಂಡ್ ಪ್ಲೇ. ಸೊ ಇದರಿಂದ ವೆಹಿಕಲ್ ವೈರಿಂಗ್ಸ್ಗಾಗಲಿ ಇಶ್ಯೂಸ್ ಆಗಲಿ, ಬೇರೆ ಥರ ಏನೋ ಪ್ರಾಬ್ಲಮ್ ಆಗಲಿ, ವೈರಿಂಗ್ ಏನೋ ಮೆಲ್ಟ್ ಆಯಿತು, ವೈರಿಂಗ್ ಏನೋ ಪ್ರಾಬ್ಲಮ್ ಆಯಿತು, ವ್ಯಾರಂಟಿಗೆ ಇದಾಗತ್ತೆ ಹೇಳಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಸೊ ಕಂಪ್ಲೀಟಾಗಿ ಪ್ಲಗ್ ಆ್ಯಂಡ್ ಪ್ಲೇ ಇರುತ್ತೆ, ಈಸಿಯಾಗಿ ಕನೆಕ್ಟ್ ಮಾಡ್ಬೋದು ಅಂದ್ಕೊಳ್ತೀನಿ. ಸೊ ನೋಡೋಣ, ಫಿಟ್ ಮಾಡ್ಸೋಣ. ಟೋಟಲ್ ಇದರಲ್ಲಿ ಎಷ್ಟು ಮೂಡಿದೆ ಬೈ ಈಗ?
ಇದೇನೆ ಬೈ, ಇದರಲ್ಲಿ ಹತ್ತು ಮೋಡ್ ಬರುತ್ತೆ. ಇದು ಬಂದ್ಬಿಟ್ಟು ಹತ್ತು ಮ್ಯಾಪ್ಸು ಫ್ಯೂಯಲ್ ಎಕ್ಸ್ದು.
ಹ್ಞೂ ಓಕೆ
ನಿಮ್ಮ ಗಾಡಿಲೂ ಹತ್ತು ಮ್ಯಾಪು ವರ್ಕ್ ಆಗುತ್ತೆ. ಬಟ್ ಇದರಲ್ಲಿ ಮೂರನೇ ಮ್ಯಾಪ್ ಒಂದು ಸ್ಟಾಕ್ ಇರುತ್ತೆ. ಫಸ್ಟ್ ಎರಡು ಇಲ್ಲೆಲ್ಲೂ ನಿಮ್ಗೆ ಯೂಸೇಜ್ ಆಗಲ್ಲ. ನಿಮಗೆ ಹೈಯರ್ ಆಲ್ಟಿಟ್ಯೂಡಲ್ಲಿ ಹೋದಾಗ ಮಾತ್ರ ಈ ಥರ ಯೂಸ್ ಆಗೋದು. ಏನಕ್ಕೆ ಅಂತಂದರೆ ಇದರಲ್ಲಿ ಲೆಸ್ fuel ಇರುತ್ತೆ. ನಿಮಗೆ ಹೈಯರ್ ಆಲ್ಟಿಟ್ಯೂಡಲ್ಲಿ ಆಕ್ಸಿಜನ್ ಜಾಸ್ತಿ ಸಪ್ಲೈ ಇರಲ್ಲ.
ಓಕೆ,
ಆಕ್ಸಿಜನ್ಗೆ ಮ್ಯಾಚ್ ಮಾಡೋದಕ್ಕೆ ಫ್ಯೂಯಲ್ನೇ ಲೆಸ್ ಮಾಡುತ್ತೆ ನಿಮಗೆ.
ಅಂದರೆ fuel ಕನ್ಸಂಪ್ಷನ್ ಇಂಜೆಕ್ಟ್ ಮಾಡೋದು ಬಂದ್ಬಿಟ್ಟು ಲೋ ಪ್ರೆಷರಲ್ಲಿ ಇಂಜೆಕ್ಟ್ ಮಾಡ್ತಾ ಇದ್ದಾರೆ.
ಹೌದು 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 ನಿಮ್ಗೆ ಆಗೆಲ್ಲ ಕಾರ್ಬೊರೇಟರ್ ಆದರೆ ನಿಮಗೆ ಮೆಕ್ಯಾನಿಸಮ್ ಇರ್ತಿತ್ತು, ನಿಮಗೆ fuel ಲೆವೆಲ್ನ ನೀವು ಹೆಂಗೆ ಬೇಕು ನೀವು ಟ್ಯೂನ್ ಮಾಡ್ಕೊಬೋದಾಗಿತ್ತು.
ಓಕೆ
ಈಗ ಬರೋ ಇಂಜೆಕ್ಟರ್ಗಳಲ್ಲಿ ನಿಮ್ಗೆ ಆ ಥರ ಟ್ಯೂನಿಂಗ್ ಆಪ್ಷನ್ ಇರೋದಿಲ್ಲ.
ಓಕೆ
ನಿಮ್ಗೆ ಅದಕ್ಕೆ ಅಂತಲೇ ಇದು ಬಂದ್ಬಿಟ್ಟು fuel ಆಪ್ಟಿಮೈಸರ್ ಅಂತಾರೆ ಇದನ್ನು.
ಓಕೆ
ಆಟೋ ಟ್ಯೂನ್ ಮಾಡ್ಯೂಲ್ ಇದು fuel ಆಪ್ಟಿಮೈಸರ್. fuel ಎಕ್ಸ್ ಬಂದ್ಬಿಟ್ಟು ನಿಮಗೆ ನಿಮ್ಗೆ ಯಾವ ಥರ ಬೇಕೋ ಹತ್ತು ಮೋಡ್ಗಳಲ್ಲಿ ನಿಮಗೆ ಹತ್ತು ಮ್ಯಾಪ್ಸಲ್ಲಿ ಫ್ಯೂಯಲ್ನ ನೀವು ಕಂಟ್ರೋಲ್ ಮಾಡ್ಬೋದು.
ಸೊ ಕಂಟ್ರೋಲ್ಗೆ ಅಂತ ಈಗ ನಮ್ಗೆ ಏನು ಕೊಡ್ತಾನೆ ಇಲ್ಲಿ ಇದೆ ಅಲ್ವಾ, ರಿಮೋಟ್ ಅಲ್ವಾ?
ಈ ಸ್ವಿಚ್ ಇರುತ್ತೆ, ಈ ಸ್ವಿಚ್ಚಲ್ಲಿ ನಿಮಗೆ ಹತ್ತು ಮೋಡನ್ನು ಆಕ್ಸೆಸ್ ಮಾಡ್ಬೋದು ನೀವು.
ಓಕೆ, ಈಗ ಪ್ಲಸ್ ಅಂದರೆ ಒನ್ನಿಂದ ಬರುತ್ತಾ ಅಥವಾ ಟೆನ್ನಿಂದನೇ ಸ್ಟಾರ್ಟ್ ಆಗುತ್ತಾ?
ನಿಮಗೆ ಸ್ಟಾರ್ಟಿಂಗ್ ನಿಮಗೆ ಅದು ಪ್ರಿಸೆಟ್ ಯಾವ್ದಕ್ಕಾರ ಆಗಿರುತ್ತೆ ಒಂದರಲ್ಲಿ.
ಓಕೆ
ನೀವು ಫಸ್ಟ್ನೇ ಮೋಡಿಂದನೂ ನೀವು ಹೋದರೆ ಫಸ್ಟ್ ಮೂರು ಮಾಡಲ್ ನೀವು ಎರಡು ಮಾಡಲ್ ನಿಮ್ಗೇನು ಫೀಲ್ ಆಗಲ್ಲ.
ಓಕೆ
ಮೂರನೇ ಮೋಡಲ್ಲಿ ನಿಮಗೆ ಇದು ಮೋಡ್ ಆಗಲೇ ಎಕ್ಸ್ಪ್ಲೇನ್ ಮಾಡಿದೆ, ಹೈರ್ ಆಲ್ಟಿಟ್ಯೂಡಲ್ಲಿ ನಿಮಗೆ ಯೂಸ್ ಆಗೋದು ಅಂತ. ತರ್ಡ್ ಮೋಡು ಸ್ಟಾಕ್ ಇರುತ್ತೆ.
ಹ್ಞೂ ಹ್ಞೂ
ಸ್ಟಾಕು ನಿಮ್ಗೇನು ಯೂಸ್ ಇಲ್ಲ, ನಾರ್ಮಲ್ ಗಾಡಿ ಥರನೇ ವರ್ಕ್ ಆಗುತ್ತೆ ಅದರಲ್ಲಿ. ಆಟ ಶುರು ಆಗೋದು ಇಲ್ಲಿಂದ.
Okay,
ತ ಫೋರ್ತು ಫಿಫ್ತು ಸಿಕ್ಸ್ತು ಸೆವೆಂತ್ ತನಕ ನಿಮಗೆ ಎಕನಾಮಿ fuel ನಿಮ್ಗೆ ಯಾವ ಥರ ಬೇಕು ಸ ಕಮ್ಮಿ ಸಪ್ಲೈ ಆಗುತ್ತೆ, ಆಕ್ಸಲರೇಷನ್ ಇಂಪ್ರೂವ್ ಆಗುತ್ತೆ, ಸ್ಟಾಲಿಂಗ್ ಇಶ್ಯೂಸ್ ಎಲ್ಲ ಇರುತ್ತಲ್ಲ, ಗಾಡಿ ಕ್ಲಚ್ ಬಿಟ್ಟರೆ ಆಫ್ ಆಗೋದು ನಿಮಗೆ, ಲ್ಯಾಗಿಂಗ್ ಎಲ್ಲ ನಿಮಗೆ ಗಾಡಿನ ಓವರ್ಟೇಕ್ ಮಾಡಬೇಕಾದ್ರೆ ಒಂದು ಸಲ ಒಂದು ಜರ್ಕ್ ಫೀಲ್ ಆಗುತ್ತೆ, ಓಪನ್ ಆಗಲ್ಲ ಗಾಡಿ ಒಂದು ಸಲ ಹಾಂ ಜರ್ಕ್ ಒಂದು ಫೀಲ್ ಆಗುತ್ತೆ.
ಅಂದರೆ ಲ್ಯಾಗ್ ಆಗೋದು, ಜರ್ಕಿಂಗ್. ಓಕೆ, ಥ್ರಾಟಲ್ ಈಸಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಹಾಂ,
ನೀವು ಥ್ರಾಟ್ಲು ಕೊಡ್ತಾ ಇರ್ತೀರಾ ನೀವು, ಬಟ್ ಗಾಡಿ ಹೋಗಲ್ಲ.
ಓಕೆ.
ಒಂದು ಗಾಡಿ ಓವರ್ಟೇಕ್ ಮಾಡ್ಬೇಕಾದ್ರೆ, ಬಸ್ ಓವರ್ಟೇಕ್ ಮಾಡ್ಬೇಕಾದ್ರೆ ನಿಮಗೆ ಫೀಲ್ ಆಗುತ್ತೆ. ಆ ಲ್ಯಾಗ್ ಏನಕ್ಕೆ ಅಂದರೆ ಆ ಟೈಮಲ್ಲಿ ಫ್ಯೂಲಿಂಗ್ ಸರಿಗಿರಲ್ಲ ಗಾಡೀಲಿ,
ಸೊ ಪ್ರಾಪರಾಗಿ fuel ಇಂಜೆಕ್ಟ್ ಆಗಲ್ಲ ಒಳಗಡೆ.
fuel ಇಂಜೆಕ್ಟ್ ಆಗಲ್ಲ.
ಓಕೆ, ಹಾಂ,
ಮತ್ತು ಇದ್ರ ಜೊತೆಗೆ ನೀವು ಅಡಿಷ್ನಲು ನೀವು air filter spark plug upgrade ಮಾಡಿಕೊಂಡೆ ಪ್ರಾಪರಾಗಿ ಕಂಬರ್ಷನ್ ಆಗುತ್ತೆ ನಿಮಗೆ ಇಂಜಿನಲ್ಲಿ.
ಓಕೆ ಓಕೆ ಓಕೆ. ಈಗ ಅಂದರೆ ಇದ್ರಲ್ಲಿ ನಾನು ಏನಿದೆ ಪ್ರೆಸೆಂಟ್ ಈಗ ಸ್ಟಾಕ್ ಇರೋ ಏರ್ ಫಿಲ್ಟ್ರು ಅಷ್ಟು performance ನಾನು ಅದನ್ನು ಫೀಲ್ ಮಾಡ್ಲಿಕ್ಕಾಗಲ್ಲ ಹೇಳಿ.
ಹೌದು, ಇಲ್ಲ ನಿಮಗೆ ಈಗ ನಿಮಗೆ ಹೆಂಗೆ ಬೇಕು, ನಿಮಗೆ fuel ಹೋಗ್ತಾ ಇದೆ ಅಂತಂದರೆ ನಿಮಗೆ ಏರು ಬೇಕಲ್ಲ, ಆಕ್ಸಿಜನ್ ಲೆವೆಲ್ ಬೇಕು.
ಆಕ್ಸಿಜನ್ ಲೆವೆಲ್. ಹಾಂ,
ಅದಕ್ಕೆ ಏರ್ ನೀವು fuel ನೀವು FUELX ಹಾಕೊತಾ ಇದ್ದರೆ ಏರ್ ಫಿಲ್ಟರ್ ನೀವು ಅಪ್ಡೇಟ್ ಮಾಡಲೇಬೇಕು.
ಓಕೆ.
ಇದು ಇಷ್ಟು ಮೋಡ್ ಆಯಿತು. ಸೆವೆನು ಏಯ್ಟು ನೈನ್ ಟೆನ್ನು ಇದರಲ್ಲಿ ರಿಚ್ fuel ಅಂದರೆ ಮೋರ್ ಜಾಸ್ತಿ fuel ಕೊಡುತ್ತೆ ನಿಮಗೆ.
ಹ್ಞೂ ಹ್ಞೂ.
ನೀವು ಹೈವೇ ಒಂದೇ ಸ್ಟ್ರೆಚ್ ಸಿಗುತ್ತೆ ನಿಮಗೆ. ಆ ಥರ ಟೈಮಲ್ಲಿ ನೀವು ಈ ಮೋಡ್ಗಳಲ್ಲಿ ಓಡಾಡ್ಬೋದು. ಮೋರ್ ಪವರ್ ನಿಮ್ಗೆ ಜಾಸ್ತಿ fuel ಹೋಗ್ತಾ fuel ಬರ್ನ್ ಆಗ್ತಾ ಇದೆ ಅಂದರೆ ಅಫ್ಕೋರ್ಸ್ ಮೋರ್ ಪವರ್ ಬರುತ್ತೆ ಗಾಡಿಗೆ, ಜಾಸ್ತಿ ಆರ್ ಪಿ ಎಮ್ಮು ಹೋಗುತ್ತೆ ಆ ಟೈಮಲ್ಲಿ.
ಸೊ ನೋಡಪ್ಪ ಗುರುವೆ, ಇದರಲ್ಲಿ ಇವ್ರು ಹೇಳ್ದಂಗೆ ಟೆನ್ ಮೂಡ್ಸ್ಗಂತೂ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ನಿಮಗೆ ಯಾವುದೇ ಥರ ಹಳೆ ಗಾಡಿಗಳ ಥರ ಬಂದ್ಬಿಟ್ಟು ಕಾರ್ಬ್ರೇಟರ್ ಹತ್ರ ಹೋಗಿ ಟ್ಯೂನ್ ಮಾಡಿಕೊಂಡು ನೀವು ಅದನ್ನು ಓಡಿಸೋವಂಥದ್ದು ಇರಲ್ಲ. ಅವಾಗ ಎನಿ ಟೈಮ್ ನಿಮಗೆ ಟ್ಯೂನ್ ಮಾಡಲಿಕ್ಕೆ ಒಬ್ಬ ಟೆಕ್ನಿಷಿಯನ್ ಹತ್ರನೇ ತೊಗೊಂಡೋಗ್ಬೇಕು. ನನಗೆ ಗಾಡಿ ಜರ್ಕ್ ಬರ್ತಾ ಇದೆ, ಟ್ಯೂನ್ ಮಾಡಿಕೊಡಿ, ಕಾರ್ಬ್ರೇಟರ್ ಕ್ಲೀನ್ ಮಾಡಿಕೊಡಿ. ಸೊ ಈಗ ಬರ್ತಾ ಇರೋ ಗಾಡಿಗಳಲ್ಲೆಲ್ಲ ಹೆಂಗಿದೆ, ಕಂಪ್ಲೀಟ್ ಬಂದ್ಬಿಟ್ಟು ಇ ಸಿ ಯುಯಿಂದ ವರ್ಕ್ ಆಗೋದ್ರಿಂದ ಏನಾಗುತ್ತೆ, ಅದಕ್ಕೆ ಪ್ರಾಪರಾಗಿ ಯಾವ ಟೈಮ್ಗೆ fuel ಜಾಸ್ತಿ ಬೇಕು, ಯಾವ ಟೈಮ್ಗೆ fuel ಕಮ್ಮಿ ಬೇಕು ಅಂತ ಹೇಳಿ ನಾವು ತಿರ್ಸ್ಕೊತ ಕೂರೋಕೆ ಯಾವುದೂ ಆಪ್ಷನ್ ಕೊಡಲ್ಲ. ಡೈರೆಕ್ಟಾಗಿ ಬಂದ್ಬಿಟ್ಟು FUELX ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲೇ ಇರುತ್ತೆ. ನಿಮಗೆ ನಿಮಗೆ ಹೈ fuel ಬಂದ್ಬಿಟ್ಟು ಇಂಜೆಕ್ಟ್ ಆಗಬೇಕಾ ಇಲ್ಲ ಲೋ fuel ಇಂಜೆಕ್ಟ್ ಆಗಬೇಕಾ, ಸೊ ಅದನ್ನು ಬಂದ್ಬಿಟ್ಟು ನಿಮ್ಮ ಕೈಯಲ್ಲೇ ಆಪ್ರೇಟ್ ಮಾಡ್ಕೊಬೋದು. ಫೈನಲಿ FUELX ಅಂತೂ ಹಾಕಾಯಿತು ಗಾಡಿಗೆ. ಅದ್ರ ಜೊತೆಗೆ ಸುಮ್ಮನೆ ಹಂಗೆ ಬಂದಾಗ ಒಂದು ಟಾಪ್ ಬಾಕ್ಸ್ ಕೂಡ ಹಾಕಾಯಿತು.
ಸೊ ಮಾನ್ಸೂನ್ಗೆ ಫೈನಲಿ ಪ್ರಿಪೇರ್ ಅಂತೀರ. ಸೊ ಗುರುವೆ, ಅಂತೂ ಇಂತೂ ಫ್ಯೂಲೆಕ್ಸ್ ಅಂತೂ ಹಾಕಾಯ್ತು ಗಾಡಿಗೆ. ಸೊ ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನು, ಇದ್ರ ಬಗ್ಗೆ ಹೇಗೆ ಏನು, ಅದು ನನ್ನ ಗಾಡಿಗೆ ಏನಕ್ಕೆ ಹಾಕಿಸ್ದೆ, ಅದರಲ್ಲೂ ಎಕ್ಸ್ಪೆಷಲಿ ಫಾರ್ that ಇದೇ ಟೈಮಲ್ಲಿ ನಾನು ಏನಕ್ಕೆ ಫ್ಯೂಲೆಕ್ಸ್ನ ನನ್ನ ಗಾಡಿಗೆ ಹಾಕಿಸ್ದೆ ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಸೊ ಈಗ ಫೈನಲಿ ಏನಂದರೆ, ಫ್ಯೂಲೆಕ್ಸ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ಹೇಳೋಕ್ಕಿಂತ ಮುಂಚೆ ಏನಂದರೆ, ಫ್ಯೂಲೆಕ್ಸ್ ಅಂದರೆ ಏನು, ಹಾಂ ಇದನ್ನು ಯಾಕೆ ಹಾಕಬೇಕು, ಏನು ಪರ್ಪಸ್ಗೆ ಹಾಕಬೇಕು, ಸುಮ್ಮನೆ ಎಲ್ಲ ಗಾಡಿಗೂ ಹಾಕ್ಲಿಕ್ಕೆ ಬರ್ತದ ಅನ್ನೋದೊಂದು ಮ್ಯಾಟ್ರ್ ಆಗುತ್ತೆ. ಈಗ ಬರ್ತಾ ಇರೋ ವೆಹಿಕಲ್ಸ್ಗಳೆಲ್ಲ ಬಂದ್ಬಿಟ್ಟು ಸೆನ್ಸರ್ ವೆಹಿಕಲ್ಗಳಾಗಿರೋದ್ರಿಂದ ಏನು ಮಾಡ್ತೀವಿ ಅಂದರೆ, ನಾವು ಯಾವುದೇ ಥರ ನಮ್ಗೆ ಈಗ ಬರ್ತಾ ಇರೋದು ಗಾಡಿಗಳಲ್ಲಿ ಕಾರ್ಬ್ರೇಟರ್ ಸಿಸ್ಟಮ್ ಅನ್ನೋದು ಕೊಟ್ಟಿಲ್ಲ. ಕಾರ್ಬ್ರೇಟರ್ ಸಿಸ್ಟಮ್ ಅಂತೂ ಈಗಿಲ್ಲ. ಈಗ ಬರ್ತಾ ಇರೋದೆಲ್ಲ ಬಂದ್ಬಿಟ್ಟು fuel ಇಂಜೆಕ್ಟರ್ ವೆಹಿಕಲ್ಸ್ಗಳೇ ಬರ್ತಾ ಇರೋದು. ಸೊ ಇದರಿಂದ ಏನು ಮಾಡ್ತೀವಿ ಅಂದರೆ, ನಾವು ನಮಗೆ ಯಾವ ಥರ ಬೇಕು ಆ ಥರ fuel ಕನ್ಸಂಪ್ಷನ್ನ ಇಟ್ಕೊಳ್ಲಿಕ್ಕೆ ಇದರಲ್ಲಿ ಒಂದು ಆಪ್ಷನ್ ಅನ್ನೋದೇ ಯಾವುದೇ ಥರ ಕೊಟ್ಟಿರಲ್ಲ. ಶೋರೂಮಿಂದ ಏನು ಮಾಡ್ತಾನೆ, ಆ್ಯಸ್ it is stock ಕಂಡೀಷನಲ್ಲಿ ಕೊಟ್ಟಿರ್ತಾನೆ. ಅದರಲ್ಲಿ ನಮಗೆ ಪ್ರೆಸೆಂಟ್ ಇಶ್ಯೂಸ್ ಏನು ಸ್ಟಾರ್ಟ್ ಆಗುತ್ತೆ ಈ ಗಾಡಿಗಳಿಂದ ಅಂದರೆ, ಲೈಕ್ ಆನ್ ಯಾವ್ದಾದ್ರು ವೆಹಿಕಲ್ ಓವರ್ಟೇಕ್ ಮಾಡಬೇಕಾದ್ರೆ, ಇಲ್ಲಾಂದರೆ ಹಿಲ್ ಸ್ಟೇಷನಲ್ಲಿ ಹೋಗಬೇಕಾದ್ರೆ ಆ ಟೈಮಲ್ಲಿ ಏನು ಸೀನ್ ಆಗುತ್ತೆ ಅಂದರೆ, ಗಾಡಿಗೊಂದು ನಾವು ಥ್ರಾಟಲ್ ಹೆಂಗೆ ಕೊಡ್ತೀವಿ ಅದಕ್ಕೆ ರೆಸ್ಪಾನ್ಸ್ ಕರೆಕ್ಟಾಗಿ ಇರಲ್ಲ. ಲೈಕ್ ಒಂದು ಒಂದು ಜರ್ಕ್ ಬರ್ತಾ ಇರುತ್ತೆ, ಇಲ್ಲಾಂದರೆ ಒಂದು ಬಂದ್ಬಿಟ್ಟು ಓವರ್ಟೇಕ್ ಮಾಡೋ ಟೈಮಲ್ಲಿ ಗಾಡಿ ಹಿಡಿದ್ಬಿಟ್ಟು ಬಿಟ್ಟಂಗಾಗತ್ತೆ. ಹಿಡಿದ್ಬಿಟ್ಟು ಓವರ್ಟೇಕ್ ಮಾಡ್ತಾ ಅಪ್ಪಿ ತಪ್ಪಿ ನಮಗೆ ಗಾಡಿ ಹಿಡಿದ್ಬಿಟ್ಟು ಬಿಡ್ತು ಅಂದರೆ ನಮಗೆ ಏನು ಸೀನು ಅಂದರೆ, ಒಂದು ಶಾಟಲ್ಲಿ ಎಲ್ಲ ಬೈಕ್ ಬಂದುಬಿಡುತ್ತೆ, ನಿಮಗೆ ಗೊತ್ತಿರ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀನಿ ನಾನು ಈ ಸಲ ನನ್ನ ಮಾನ್ಸೂನ್ಗಂತ ಹೇಳಿ ಆಲ್ಮೋಸ್ಟ್ ಒಂದು thousand six hundred kilometre plan ಮಾಡಿದ್ದೀನಿ. ಎಲ್ಲ ಹೇಳ್ತಾರೆ ಮಾನ್ಸೂನ್ ಅಂದ ತಕ್ಷಣ ಕೇರಳ ಹೋಗು, ಇಲ್ಲ ಅಂದರೆ ಬಂದ್ಬಿಟ್ಟು ನೀನು ಮಹಾರಾಷ್ಟ್ರ ಹೋಗು, ಮುಂಬೈ ಹೋಗು, ತುಂಬ ಸಖತ್ತಾಗಿದೆ. ಹಾಗೆ ಹೀಗೆ ನಾವು ಕನ್ನಡಿಗರು ಗುರು, ಕರ್ನಾಟಕದಲ್ಲಿ ಏನಿದೆ ಅನ್ನೋದು ಫಸ್ಟ್ ನಾವು ತಿಳ್ಕೊಬೇಕು ಅಂದ್ಕೊಂಡು ನಾನೇನು ಮಾಡಿದ್ದೀನಿ, ಈ ಸಲ ಕಂಪ್ಲೀಟ್ ಆಗಿ ವೆಸ್ಟರ್ನ್ ಘಾಟ್ನ ನಾನು ಪ್ಲಾನ್ ಮಾಡಿದ್ದೀನಿ. ಇದನ್ನು ಫ್ಯೂಲ್ ಎಕ್ಸ್ನ ಬಂದ್ಬಿಟ್ಟು ಈಗ ನಮ್ಮ ಗಾಡಿಗೆ ಯಾವ ಥರ ಇನ್ಸ್ಟಾಲ್ ಮಾಡೋದು ಏನು ಅಂದರೆ, ಇದ್ರದ್ದು ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗಿರುತ್ತೆ, ಇದನ್ನು ಹಾಕೋದ್ರಿಂದ ಬಂದ್ಬಿಟ್ಟು ಇಂಜಿನ್ ಏನಾದ್ರು ಬೇಗ ಸೀಸ್ ಆಗಿಬಿಡುತ್ತಾ, ಇಲ್ಲ ಇಂಜಿನ್ಗೆ ಇಂಜೆಕ್ಟರ್ ಏನಾದರೂ ಬೇಗ ಹೋಗ್ಬಿಡುತ್ತಾ ಅಂತ ಏನಾದರೂ ಡೌಟ್ ಇದ್ದರೆ ಅದಕ್ಕೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಬೇಡ. ನಿಮಗೆ ನಿಮ್ಮ ಇಂಜಿನ್ಗಾಗಲಿ ನಿಮ್ಮ ಗಾಡಿಗಾಗಲಿ ಆಮೇಲೆ ಯಾವುದೇ ಥರ ಪ್ರಾಬ್ಲಮ್ ಇದರಿಂದ ಬರೋಕ್ಕೆ ಚಾನ್ಸೇ ಇಲ್ಲ. ವಿ ಸ್ಟ್ರೋಮಲ್ಲಿ ಎಕ್ಸಾಸ್ಟ್ ಇಲ್ಲಿಂದ ಸ್ಟಾರ್ಟ್ ಆದರೆ ನಮಗೆ ಇಲ್ಲಿ ಒಂದು ಸೆನ್ಸರ್ ಬರುತ್ತೆ. ಈ ಸೆನ್ಸರ್ ಬಂದ್ಬಿಟ್ಟು ಏನಂದರೆ ಲ್ಯಾಂಬ್ಡಾ ಸೆನ್ಸರ್ ಅಂತ ಹೇಳ್ತಾರೆ ಅದಕ್ಕೆ. ಕೆಲವ್ರು ಬಂದು ಆಕ್ಸಿಜನ್ ಸೆನ್ಸರ್ ಅಂತಲೂ ಹೇಳ್ತಾರೆ ಇದಕ್ಕೆ. ಸೊ ಇದರಲ್ಲಿ ಲ್ಯಾಂಬ್ಡಾ ಸೆನ್ಸರ್ ಕೆಲಸ ಏನಂದರೆ, ಇದರಿಂದ ಬಂದ್ಬಿಟ್ಟು ಏನಾಗುತ್ತೆ, ಇದರಲ್ಲಿ ಬಂದ್ಬಿಟ್ಟು ಇ ಸಿ ಯುಗೆ ಕನೆಕ್ಟ್ ಆಗಿರುತ್ತೆ ಬೈಕಲ್ಲಿ. ಅಲ್ಲಿ ಏನಕ್ಕೆ ಇ ಸಿ you connect ಆಗಿರುತ್ತೆ, ಇದರಲ್ಲಿ ಹೇಗಂದರೆ ನಾವು ಗಾಡಿ ಓಡಿಸೋ ಟೈಮಲ್ಲಿ ಇ ಸಿ you connect ಆದಾಗ ಅದ್ರಲ್ಲಿ ಎಷ್ಟು ಆಕ್ಸಿಜನ್ ಔಟ್ಪುಟ್ ಕೊಡ್ತಾ ಇದೆ, ಎಷ್ಟು ಆಕ್ಸಿಜನ್ ತಗೊಳ್ತಾ ಇದೆ ಅನ್ನೋದು ಅದ್ರ ಲ್ಯಾಂಬ್ಡಾ ಸೆನ್ಸರ್ದು ಕೆಲಸ. ಆ ಇ ಸಿ ಯುಗೆ ಕನೆಕ್ಟ್ ಆಗಿರೋ ಸೆನ್ಸರ್ನ ಪಾಯಿಂಟ್ನ ನಾವು ಡಿಸ್ಕನೆಕ್ಟ್ ಮಾಡಿ ಸೆಂಟ್ರಲಲ್ಲಿ ಏನು ಮಾಡ್ತೀವಿ, ಫ್ಯೂಲೆಕ್ಸನ್ನು ಕನೆಕ್ಟ್ ಮಾಡ್ತೀವಿ. ಫ್ಯೂಲೆಕ್ಸಿಂದ ಒಂದು ವೈರ್ ಬಂದ್ಬಿಟ್ಟು ಇ ಸಿ you connect ಆಗುತ್ತೆ. ಇ ಸಿ ಯು ಇಂದ ಬಂದ್ಬಿಟ್ಟು ಏನು ಮಾಡ್ತಾರೆ, ಫ್ಯೂಲೆಕ್ಸ್ ಮಾಡಮ್ ಏನು ಬರುತ್ತೆ, ಆ ಮಾಡಮಿಂದ ಒಂದು ವೈರ್ ಬಂದ್ಬಿಟ್ಟು ಸೀದಾ ನಿಮಗೆ ಇಲ್ಲಿಗೆ ಹ್ಯಾಂಡಲ್ ಬಾರ್ ಹತ್ರ ಬರುತ್ತೆ. It's like A John stick ಥರ ನಿಮಗೆ. ಹೇಗಂದರೆ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಮಾಡ್ಕೊಳ್ತಾ ಇರ್ಬೋದು. ನಿಮಗೆ ಯಾವ ಮ್ಯಾಪಲ್ಲಿದೆ, ಯಾವ ಎಷ್ಟು ಸ್ಟೇಜಲ್ಲಿದೆ ನಿಮಗೆ ಫ್ಯೂಲೆಕ್ಸ್ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ.
ಏನಕ್ಕೆ ಮ್ಯಾಪಿಂಗ್ ಏನಕ್ಕೆ ಇದಕ್ಕೆ ಸುಮ್ಮನೆ ಇಷ್ಟೆಲ್ಲ FuelX plug and play connect ಮಾಡ್ಕೊಂಡು ಪ್ಲಗ್ ಆ್ಯಂಡ್ ಪ್ಲೇ ಅಂತಾರೆ, ಕನೆಕ್ಟ್ ಮಾಡ್ಕೊಂಡ ತಕ್ಷಣ ಆರಾಮ್ಸೆ ಓಡಿಸ್ಬೋದಲ್ಲ ಹಾಗೆಲ್ಲ ಅಂದ್ಕೊಂಡ್ರೆ ಅದು ನಾವು ಅಂದ್ಕೊಂಡಿರೋ ರಾಂಗ್ ಆ್ಯಕ್ಚುಲಿ. ಇದರಲ್ಲಿ ಏನು ಕೊಡ್ತಾನೆ ಅಂದರೆ ಟೆನ್ ಮ್ಯಾಪಿಂಗ್ಸ್ ಕೊಡ್ತಾನಲ್ಲ, ಟೆನ್ ಮ್ಯಾಪ್ಸಿಂಗ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಫಸ್ಟ್ ಒನ್ ಆ್ಯಂಡ್ ಟೂ ಬಂದ್ಬಿಟ್ಟು it's a higher altitude. Like ಹೆಂಗಂದರೆ ನೀವು ಯಾವುದೋ ತುಂಬ ಹಿಲ್ಲಲ್ಲಿ ಹೋಗ್ತಾ ಇದ್ದೀರಾ, ಸೊ ಆವಾಗ ಬಂದ್ಬಿಟ್ಟು ಆಕ್ಸಿಜನ್ ಲೆವೆಲ್ ಕಮ್ಮಿ ಇರುತ್ತೆ, ಆವಾಗ ಆಕ್ಸಿಜನ್ ಲೆವೆಲ್ ಜಾಸ್ತಿ ಬೇಕು. ಸೊ ಆವಾಗ ಬೇಕಾದಂಗೆ ಏನಾಗುತ್ತೆ, fuel ಬಂದ್ಬಿಟ್ಟು ಎಕ್ಸ್ ಎಷ್ಟು ರೇಷಿಯೋಲಿ fuel ಬೇಕು ಅನ್ನೋದನ್ನು ಅಲ್ಲಿ ಒನ್ ಆ್ಯಂಡ್ ಟೂ ಅಲ್ಲಿ ಇದು ಮಾಡುತ್ತೆ. ಹೈಯರ್ ಆಲ್ಟಿಟ್ಯೂಡಲ್ಲಿ ಹೋಗ್ಬೇಕಾದ್ರೆ ಫಾರ್ ಎಕ್ಸಾಂಪಲ್ ನೀವು ಲಡಾಖೆಲ್ಲ ಹೋಗ್ತೀರಾ ಅಂದ್ರಲ್ಲಿ ಅಲ್ಲಿ ಆಕ್ಸಿಜನ್ ಲೆವೆಲ್ ಕಮ್ಮಿ ಇರುತ್ತೆ. ನೀವು ಓವರ್ ಆಗಿ ಕಂಪ್ರೈಸ್ ಮಾಡಿಬಿಟ್ಟು ಇಂಜಿನಿಂದ fuel ಇಂಜೆಕ್ಟ್ ಮಾಡಿದ್ರೆ ನಿಮಗೆ ಹೆಡ್ಗೆಲ್ಲ ಹೊಡ್ತಾ ಬೀಳುತ್ತೆ. ಸೊ ಆ ಥರ ಆಗಬಾರ್ದು ಅಂದಾಗ ಓಡಿಸ್ಬೋದು. ಆವಾಗ ನಿಮಗೆ ಮೈಲೇಜ್ ಕೂಡ ಜಾಸ್ತಿ ಸಿಗುತ್ತೆ, ನಿಮಗೆ ಆಕ್ಸಿಜನ್ ಕೂಡ ಪರ್ಫೆಕ್ಟ್ ಲೆವೆಲಲ್ಲಿ ನಿಮಗೆ ಕನ್ಸಂಪ್ಷನ್ ಮಾಡ್ತಾ ಇರುತ್ತೆ. ಇನ್ನು ಇದ್ರ ಬಗ್ಗೆ ಬಂದ್ಬಿಟ್ಟು ಥರ್ಡ್ ಮ್ಯಾಪಿಂಗ್. ಥರ್ಡ್ ಮ್ಯಾಪಿಂಗ್ ಏನಂದರೆ it's completely stock. ನಿಮ್ಮ ಶೋರೂಮಿಂದ ಗಾಡಿ ಏನು ಕೊಟ್ಟಿರ್ತಾನೆ ಸೊ ಅದನ್ನು ಬಂದ್ಬಿಟ್ಟು ಥರ್ಡ್ ಮ್ಯಾಪಿಂಗಲ್ಲಿ ಇಟ್ಟಿರ್ತಾನೆ. ಇನ್ನು ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಎಲ್ಲ ಬಂದ್ಬಿಟ್ಟು ನಿಮಗೆ ಲೈಟಾಗಿ ಸ್ಟೆಪ್ ಬೈ ಸ್ಟೆಪ್ ಬಂದ್ಬಿಟ್ಟು ಪವರ್ ಇನ್ಕ್ರೀಸ್ ಮಾಡ್ತಾ ಇರುತ್ತೆ ಗಾಡಿದು. ನಿಮಗೆ ರಿಯಲ್ performance ನಿಮ್ಮದು ಫ್ಯೂಲೆಕ್ಸ್ ಹಾಕಿ ನಿಮ್ಮ ಗಾಡಿಗೆ ನೋಡಬೇಕು ಅಂದರೆ ಯಾವಾಗ ನೀವು ಘಾಟ್ ಸೆಕ್ಷನಲ್ಲಿ ನೀವು ಗಾಡಿ ಹೊಡಿತಾ ಇರ್ತೀರಾ, ಇಲ್ಲ ಯಾವುದೋ ಹೈವೇಲಿ ಗಾಡಿ ಹೊಡಿಯೋ ಟೈಮಲ್ಲಿ ಓವರ್ಟೇಕ್ ಮಾಡ್ತಾ ಇರ್ತೀರಾ, ಅವಾಗ ನೀವು ಏಯ್ಟ್ ನೈನು ಟೆನ್ ಮೂಡಲ್ಲಿ ಇಟ್ಕೊಂಡು ಹೊಡೆದಾಗ ಗಾಡಿ ಕೂಡ ನಿಮಗೆ ಬೆಣ್ಣೆ ನುಗ್ದಂಗೆ ನುಗ್ಗೋಗುತ್ತೆ. ಪವರ್ ಕೂಡ ನೀವು ನೆಕ್ಸ್ಟ್ ಲೆವೆಲಲ್ಲಿ ಫೀಲ್ ಮಾಡ್ಬೋದು. ಈವನ್ fuel ಕನ್ಸಂಪ್ಷನ್ ಕೂಡ ನಿಮಗೆ ನಾರ್ಮಲ್ ಆಗೇ ಇರುತ್ತೆ, ನಿಮಗೆ ಜಾಸ್ತಿ fuel ಕುಡಿದ್ಬಿಡುತ್ತೆ ಆ ಥರ ಏನೂ ಇರಲ್ಲ. ಇದರಿಂದ ಯಾವುದೇ ಥರ ಇಂಜಿನ್ ಹೊಡ್ತಾ ಬೀಳೋದಾಗಲಿ, ನಿಮಗೆ ಗಾಡಿ ಕಂಪ್ಲೇಂಟ್ಸ್ ಆಗಲಿ ಯಾವುದೇ ಥರ ಇರಲ್ಲ. ಗಾಡಿ ಸ್ಮೂತ್ ಆಗಿರುತ್ತೆ, ಇಂಜಿನ್ ಲೈಫ್ ಕೂಡ ಲಾಂಗ್ ಇರುತ್ತೆ, ಇಂಜೆಕ್ಟರ್ ಲೈಫ್ ಕೂಡ ಲಾಂಗ್ ಆಗಿರುತ್ತೆ ನಿಮಗೆ. ಇನ್ನೊಂದು ಮೇಯ್ನಾಗಿ ಏನಕ್ಕೆ ಹಾಕಿಸ್ಬೇಕು ಇದನ್ನಂದರೆ, ನಿಮಗೆ ಗಾಡಿ ಹೊಡಿಬೇಕಾದ್ರೆ ಕಾನ್ಫಿಡೆನ್ಸ್. ಮನುಷ್ಯನ್ಗೆ ಅದಲ್ಲ ಗುರು, ಗಾಡಿ ಹೊಡಿತಾ ಇದೀವಿ ನಾವು ರೈಡರ್ಸ್ಗೆ ಅಂದರೆ ಗಾಡಿ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಆ ಕಾನ್ಫಿಡೆನ್ಸ್ ಬೇಕು ಅಂದರೆ ನೀವು ಈಸಿಯಾಗಿ ಫ್ಯೂಲೆಕ್ಸ್ನ ನಿಮ್ಮ ಗಾಡಿಗೆ ಹಾಕ್ಕೊಬೋದು. ಏನಂತೀರಾ? ಸೊ ನಾನು ಇದು ಗಾಡಿಗೆ ಫ್ಯೂಲೆಕ್ಸ್ ಬಂದ್ಬಿಟ್ಟು ನಾನು motosouls ಹಾಕಿಸ್ದೆ. motosouls ಬಂದ್ಬಿಟ್ಟು ಏನು ಮಾಡಿದ್ರು, ನನಗೆ ಮಹೇಶ್ ಮತ್ತು ಶ್ರೇಯಸ್ ಅವರಿದ್ದರು. ಅವ್ರು ಬಂದ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಅದು ಹೇಗೆ ವರ್ಕ್ ಆಗುತ್ತೆ ಏನು ಅಂತ ಪ್ರತಿಯೊಂದು ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ ನನಗೆ. ಸೊ ಒಂಥರ ಚೆನ್ನಾಗಿತ್ತು ನನಗೆ ಹಾಕಿದ್ಮೇಲೆ. ಗಾಡಿ ನಿನ್ನೆಯಿಂದ ನಾನು ಓಡಿಸ್ತಾ ಇದ್ದೀನಿ, ನನ್ನ ಗಾಡೀಲಿ ಯಾವುದೇ ಥರ ಲ್ಯಾಗಿಂಗ್ ಇಲ್ಲ, ಯಾವುದೇ ಥರ ಕಂಪ್ಲೇಂಟ್ಸ್ ಬರ್ತಾ ಇಲ್ಲ. ಸೊ ಒಂಥರ ಸ್ಮೂತ್ನೆಸ್ ಇದೆ. ಕಂಪ್ಲೀಟ್ ಹೇಗಿರುತ್ತೆ performance ಅಂತ ಹೇಳಿ ನಾನು ತಿಳ್ಕೊಬೇಕಂದ್ರೆ ನಾನು ಮಾನ್ಸೂನ್ ಹೊಡೆದಾಗಲೇ ಗೊತ್ತಾಗೋದು. ನನ್ನ ಬೈಕಲ್ಲಿ ಒಂದು ಸ್ಟಿಕ್ಕರ್ ಇದೆ, ಎಂಟೈರ್ ಬೈಕಲ್ಲಿ ನನ್ನ ನೇಮ್ ಬಿಟ್ಟರೆ ಇದೇನು ಸ್ಟಿಕ್ಕರ್ ಅಂದ್ಕೊಂಡ್ರೆ ಇದು ನಮ್ಮ ಮೈಸೂರು ಬೈಕರ್ ಯೂನಿಟಿ ಅಂತ ಹೇಳ್ಬಿಟ್ಟು ನಮ್ಮದು ಎನ್ ಎಮ್ ಬಿ ಸಿ ಹೇಳಿ. ಹೇಗೆ ನೀವು ಬಂದ್ಬಿಟ್ಟು ಪ್ರತಿ ವರ್ಷ ನೀವು ಏನು ಬ್ಯಾಂಗ್ಳೂರಲ್ಲಿ wmd ನೋಡ್ತೀರಾ, ವರ್ಲ್ಡ್ ಮೋಟರ್ ಸೈಕಲ್ ಡೇ, ಹಾಗೆ ಬಂದ್ಬಿಟ್ಟು ನಮ್ಮ ಮೈಸೂರಲ್ಲಿ ಇದು ಎನ್ ಎಮ್ ಬಿ ಸಿ ಅಂತ ಹೇಳ್ಬಿಟ್ಟು ಈ ಸಲಿನೂ ಆಗಸ್ಟ್ ಫಿಫ್ಟೀನ್ತ್ ಬಂದ್ಬಿಟ್ಟು ಬರ್ತಾ ಇದೀವಿ. ನಮ್ಮದು ಟಿಕೆಟ್ ಕೂಡ ಇದರಲ್ಲಿ ನಿಮ್ಗೆ ನಾನು ನಿಮಗೆ ಲಿಂಕ್ ಹಾಕ್ತೀನಿ, ನೀವು ಟಿಕೆಟ್ನ ಬುಕ್ ಮಾಡ್ಕೊಬೋದು, ನೀವು ಇವೆಂಟ್ಗೆ ಜಾಯ್ನ್ ಆಗ್ಬೋದು. ಇವೆಂಟ್ ಮಾತ್ರ ಕ್ರೇಜಿ ಆಗಿರುತ್ತೆ, ನೀವು ಬನ್ನಿ ನೋಡಿ, ನಮ್ಮ ಮೈಸೂರು ಬೈಕರ್ಸ್ ಕ್ಲಬ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.